Yeah, back to this. ಸ್ವಾಮೀಜಿಯವರು ಇದ್ರ ಬಗ್ಗೆ ಸ್ವಲ್ಪ ಹೇಳಕ್ಕೆ ಹೇಳಿದ್ರು. This is called Chitraveena and ಇದಕ್ಕೆ ಇನ್ನೊಂದು ಹೆಸರಿದೆ, ಗೋಟುವಾದ್ಯಂ ಅಂತ. ಗೋಟುವಾದ್ಯಂ ಆ್ಯಂಡ್ ಚಿತ್ರವೀಣ ಬೋತ್ are same. ಗೋಟುವಾದ್ಯ ಅನ್ನೋದು ಇಟ್ಕೊಳ್ಳೋಕ್ಕೆ ಈ ಕಟ್ಟೆ ಹೆಸರು ಗೋಟು, ಆ್ಯಂಡ್ ವಾದ್ಯಂ is instrument ಅಷ್ಟೇ. ಆ್ಯಂಡ್ ಚಿತ್ರವೀಣ ಅನ್ನೋದು ಟ್ರೆಡಿಷ್ನಲ್ ನೇಮ್. ತುಂಬ ವರ್ಷದಿಂದ ಚಿತ್ರವೀಣ ಎಲ್ರಿಗೂ, that is it's like ಒಂದು 2000 ಇಯರ್ಸ್ ಬ್ಯಾಕ್ ಇರ್ಬೋದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದಕ್ಕೆ ಇನ್ನೊಂದು ಹೆಸರು ಇದೆ, ಹನುಮದ್ ವೀಣಾ ಅಂತ. ಇದನ್ನು ಫಸ್ಟ್ ಫಸ್ಟ್ ನುಡಿಸಿದ್ದು ಆಂಜನೇಯರು, ಹನುಮಾನ್, ಅದಕ್ಕೆ ಅದು ಹನುಮದ್ ವೀಣಾ ಅಂತ ಬಂತು. ಸೊ ಬೇರೆ ಬೇರೆ ಹೆಸರಿದೆ. ನಾರ್ತ್ ಇಂಡಿಯಾದಲ್ಲಿ ವಿಚಿತ್ರ ವೀಣಾ ಅಂತ ಕರೀತಾರೆ ಇದನ್ನು, ಸೌತ್ ಇಂಡಿಯಾದಲ್ಲಿ ಚಿತ್ರವೀಣಾ ಅಂತ ಕರೀತಾರೆ. ಕೆಲವರು ಗೋಟುವಾದ್ಯಂ ಅಂತ ಕರೀತಾರೆ. ಗೋಟುವಾದ್ಯಂ, Chitraveena both are same as I told you. ವೀಣೆಗೂ ಚಿತ್ರವೀಣೆಗೂ ಏನು ಡಿಫ್ರೆನ್ಸ್ ಅಂದರೆ, ವೀಣೆನಲ್ಲಿ ನಿಮಗೆ ಫ್ರೆಟ್ಸ್ ಇರುತ್ತೆ ಆ್ಯಂಡ್ there are about ವೀಣೆನಲ್ಲಿ ಬಂದು ಲಿಮಿಟೆಡ್ ಸ್ಕೋಪ್, ಚಿತ್ರವೀಣೆಯಲ್ಲಿ ಅನ್ಲಿಮಿಟೆಡ್ ಸ್ಕೋಪ್. ಯಾ, ವೀಣೆನಲ್ಲಿ ಬಂದು 7 ಸ್ಟ್ರಿಂಗ್ಸ್ ಇದೆ, ಚಿತ್ರವೀಣೆಯಲ್ಲಿ 21 strings. 6 on the top, ಮೇಲ್ಗಡೆ 6 ತಂತಿ, ತಾಳತಂತಿ ವೀಣೆ ಥರನೇ, ಪ್ಲಸ್ 12 ಸಿಂಪಥೆಟಿಕ್ ವೈಬ್ರೇಷನ್. ಈ ವೈಬ್ರೇಷನ್ ಅನ್ನೋದು ಮೇಲ್ಗಡೆ ಯಾವುದು ನುಡ್ಸಿದ್ರು ವೈಬ್ರೇಟ್ ಆಗ್ತಾ ಇರುತ್ತೆ. That is depending on the raga we need to tune. Shankarabharana, Kharaharapriya, Yadukula, that is whatever raga in it is set to in 72 melakartas, ಇದರಲ್ಲಿ ಟ್ಯೂನ್ ಮಾಡ್ಕೋಬೋದು. ಆ್ಯಂಡ್ ನೋಡಿ, ಇದು ಟೋಟಲಿ ಓಪನ್. ಇದು ಇದಕ್ಕೆ ಹೆಸರು ಬಂದು ಡೆರ್ಲಿನ್ ಅಂತ. ಈ ನುಡ್ಸೋ ಇದು ಸಾಧನ ಡೆರ್ಲಿನ್ ಅಂತ. ಇದು ಬಂದು ಫೈಬರ್ ಗ್ಲಾಸ್, ನೈಲಾನ್ ಎಲ್ಲನೂ ಯೂಸ್ ಮಾಡ್ತೀನಿ. ಟೆಫ್ಲಾನ್ ಅಂತ ಒಂದು ಇದು ಯೂಸ್ ಮಾಡ್ತೀನಿ. ಆ್ಯಂಡ್ this is ಇನ್ನೊಂದು ಮೆಟಲ್. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಬಟ್ it's very ಒಳ್ಳೆ ಒಳ್ಳೆ ಗ್ರಿಪ್ ಸಿಗುತ್ತೆ ಇದರಲ್ಲಿ. ಆ್ಯಂಡ್ ನಮ್ಮ ತಾತ ಗೋಟುವಾದ್ಯಂ ನಾರಾಯಣ ಅಯ್ಯಂಗಾರ್ ಅವರು ಹೆಬ್ಬನಿ ಅಂತ ಒಂದು ಮೆಟಲ್ ಯೂಸ್ ಮಾಡ್ತಾಯಿದ್ರು.
ಹೆಬ್ಬನಿ, ಬೈಸನ್ ಹಾರ್ನ್ ಈ ಥರ ಎಲ್ಲ ಯೂಸ್ ಮಾಡ್ತಾಯಿದ್ರು. ಆಮೇಲೆ ಬೆಳೀತಾ ಬೆಳೀತಾ ಟೆಫ್ಲಾನ್ ಇದೆಲ್ಲ ಬಂತು, ಡೆರ್ಲಿನ್ ಎಲ್ಲ ಬಂತು. ಇನ್ಫ್ಯಾಕ್ಟ್ ಟೆಫ್ಲಾನ್ ಬಂದು ನೀವು ಮನೆಯಲ್ಲಿ ಕಿಚನ್ನಲ್ಲಿ ದೋಸೆ ಸುಡೋಕ್ಕೆ ಟೆಫ್ಲಾನ್ ಯೂಸ್ ಮಾಡ್ತೀರಾ, ಅದನ್ನು ನಾನು ನುಡ್ಸೋಕ್ಕೆ ಟೆಫ್ಲಾನ್ ಯೂಸ್ ಮಾಡ್ತೀನಿ. So and one more thing in Chitraveena is Chitraveena is one of the most sensitive instrument in the world. And ಇದರಲ್ಲಿರೋ ನಿಮ್ಗೆ ಹೇಳ್ದಾಗೆ ಅನ್ಲಿಮಿಟೆಡ್ ಸ್ಕೋಪ್ ಇದರಲ್ಲಿ ಯಾವ ಮ್ಯೂಸಿಕ್ ಬೇಕಾದರೂ ನುಡಿಸ್ಬೋದು. Jazz, pop, symphony, Korean, Japanese, Hindustani, Carnatic, ಇರೋ ಅಷ್ಟು ವರ್ಲ್ಡ್ನಲ್ಲಿರೋ ಅಷ್ಟು ಮ್ಯೂಸಿಕ್ಕು ಇದನ್ನು ನುಡಿಸ್ಬೋದು. ಲೈಕ್ ಅದಕ್ಕೆ ತಕ್ಕಂತೆ ಇರೋ, ಯಾಕಂದರೆ ಇದು ಅಷ್ಟು ಅನ್ಲಿಮಿಟೆಡ್ ಆಗಿರೋದ್ರಿಂದ ನಾವು ನುಡಿಸ್ಬೋದು. Actually technique if you just keep on gliding, you will get some sounds like so ಈ ಥರ ಸೌಂಡು. ಹಿಂಗೂ ನುಡಿಸ್ಬೋದು. ಸೊ ಇನ್ನೊಂದು ವಿಷಯ ಏನಂದರೆ, this is very close to human voice. Of course ಇದನ್ನು ನುಡಿಸ್ತಾ ಇದ್ದರೆ ನೀವು ಕಣ್ಣು ಮುಚ್ಕೊಂಡು ಕೇಳಿದ್ರೆ ಯಾರೋ ಒಂದು ಲೇಡಿ ಯಾರೋ ಹಾಡೋ ಥರ ಇರುತ್ತೆ. ಅಫ್ಕೋರ್ಸ್ ನೀವು ಕಣ್ಣು ತೆಗೆದ್ರೆ ನನ್ನನ್ನು ನೋಡ್ತೀರಿ. ಸೊ ಆ ಥರ ಒಂದು ಇನ್ಸ್ಟ್ರೂಮೆಂಟ್ ಇದು. ಆ್ಯಂಡು ಇದರಲ್ಲಿ ತುಂಬ ಚಾಲೆಂಜಿಂಗ್ ಇನ್ಸ್ಟ್ರೂಮೆಂಟು. ಖಂಡಿತ ದೇವರ ದಯೆಯಿಂದ ತುಂಬ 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 ಪ್ರಾಕ್ಟೀಸ್ ಮಾಡಬೇಕು, ಎಲ್ಲನೂ ಇರಬೇಕು. ದೊಡ್ಡವರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಗುರುನಾಥರ ಆಶೀರ್ವಾದ ಎಲ್ಲನೂ ಇದರಲ್ಲಿ ಸಿಗಬೇಕು. ಈ ಒಂದು ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thanks. ತುಂಬ ತುಂಬ ಸಂತೋಷ. ನಮಸ್ಕಾರ.